Operation ಸಿಂಧೂರದಿಂದ ಭಾರತ ಸಾಧಿಸಿದ್ದೇನು ಅನ್ನುವ ಪ್ರಶ್ನೆ ಬಂದಾಗ ಬ್ರೇಕ್ಗಿಂತ ಮುಂಚೆ ಪಾಕಿಸ್ತಾನದ ಯಾವ್ಯಾವ ಸೇನಾ ನೆಲೆಗಳು, ಅದರಲ್ಲೂ ವಾಯುಸೇನಾ ನೆಲೆಗಳ ಕಥೆಗಳು ಏನೇನಾಗಿದೆ ಅನ್ನುವ ಮಾಹಿತಿಯನ್ನು ನೋಡಿದ್ರಿ. ಇದಕ್ಕೆ ಸಾಕ್ಷಿಗಳನ್ನು ಭಾರತೀಯ ಸೇನೆ ಕೊಟ್ಟಿದೆ. ಇವತ್ತು ಮತ್ತು ನಿನ್ನೆ ಮಧ್ಯಾಹ್ನ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಫೋಟೋಗಳಷ್ಟೇ ಅಲ್ಲ, ವಿಡಿಯೋಗಳನ್ನು ಸಹಿತ ಭಾರತೀಯ ಸೇನೆ ತೋರಿಸಿದೆ. ಅದರ ಜೊತೆಗೆ ಕನಿಷ್ಠ 140 ಭಯೋತ್ಪಾದಕರ ವಧೆಯಾಗಿದೆ ಆಪರೇಷನ್ ಸಿಂಧೂರದಲ್ಲಿ. 130ರಿಂದ 140 ಭಯೋತ್ಪಾದಕರು, 30ರಿಂದ 40 ಪಾಕಿಸ್ತಾನದ ಸೈನಿಕರು, 9 ಭಯೋತ್ಪಾದಕ ನೆಲೆಗಳು ಮತ್ತು 11 ಸೇನಾ ನೆಲೆಗಳು. 7ನೇ ತಾರೀಖು ರಾತ್ರಿ ಭಾರತ 9 ಭಯೋತ್ಪಾದಕ ನೆಲೆಗಳನ್ನು ಟಾರ್ಗೆಟ್ ಮಾಡ್ತು. 9ನೇ ತಾರೀಖು ಪಾಕಿಸ್ತಾನದ ಸೇನಾ ನೆಲೆಗಳನ್ನು ಭಾರತ ಟಾರ್ಗೆಟ್ ಮಾಡ್ತು. ಮೌಲಾನಾ ಮಸೂದ್ ಅಜರ್ಗೆ ವಯಸ್ಸಾಗಿ ಆತ ಹಾಸಿಗೆ ಹಿಡಿದಿರುವ ಕಾರಣಕ್ಕೆ ಆತನ ತಮ್ಮ ರೌಫ್ ಅಜರ್ ಜೈಷೆ ಮೊಹಮ್ಮದ್ನ ನೇತೃತ್ವ ವಹಿಸಿಕೊಂಡಿದ್ದ. ಮೌಲಾನಾ ಮಸೂದ್ ಅಜರ್ನ ತಮ್ಮ ರೌಫ್ ಅಜರ್ IC 814 ವಿಮಾನ ಹೈಜಾಕ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ರೌಫ್ ಅಜರ್. ಆತ 7ನೇ ತಾರೀಖಿನ ಮೊದಲ ಹಂತದ ಆಪರೇಷನ್ ಸಿಂಧೂರದಲ್ಲಿ ಸತ್ತೋದ. ವಿಮಾನ ಹೈಜಾಕ್ ಮಾಡಿ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿ ನಿಲ್ಲಿಸಿಕೊಂಡು ಜೈಲಿನಲ್ಲಿದ್ದ, ಭಾರತದ ಜೈಲಿನಲ್ಲಿದ್ದ ಮಸೂದ್ ಅಜರ್ ತಮ್ಮ ಅಣ್ಣನನ್ನ ಈತ ಬಿಡಿಸ್ಕೊಂಡು ಹೋಗಿದ್ದ. 1995ರಿಂದಲೂ ನಡೆದ ಭಯೋತ್ಪಾದಕ ದಾಳಿಗಳಿಗೆ ಹೆಂಗೆ ಇದರಲ್ಲಿ ಸೇಡು ತೀರಿಸಿಕೊಳ್ಳಲಾಯಿತು ಅನ್ನುವ ವಿವರಗಳನ್ನು ಕೊಡ್ತಾ ಇರೋದು. ಮುದಸ್ಸರ್ ಖಾದಿಯಾನ್ ಖಾಸ್, ಲಷ್ಕರ್ ಎ ತಯ್ಯಬಾದ ಕಮಾಂಡರ್, ಮುರಿಡ್ಕೆಯ ಮರ್ಕಜ್ ತೈಬಾದ ಉಸ್ತುವಾರಿಯನ್ನ ನಿರ್ವಹಿಸ್ತಾ ಇದ್ದ. ಈತನನ್ನ ಮೊದಲ ಹಂತದ ಆಪರೇಷನ್ ಸಿಂಧೂರದಲ್ಲಿ ಹೊಡೆದು ಹಾಕಲಾಯಿತು. ಈತನ ಅಂತ್ಯ ಸಂಸ್ಕಾರಕ್ಕೆ ಪಾಕಿಸ್ತಾನದ ಸೇನಾ ಸಿಬ್ಬಂದಿ ಬಂದಿದ್ರು. ವಿತ್ ಆಲ್ ಮಿಲಿಟರಿ ಆನರ್ಸ್ ಈತನ ಅಂತ್ಯ ಸಂಸ್ಕಾರ ಆಯಿತು.
ಮುದಸ್ಸರ್ ಖಾದಿಯಾನ್ ಖಾಸ್. ಹಫೀಜ್ ಮೊಹಮ್ಮದ್ ಜಮೀಲ್, ಜೈಷ್ ಮೊಹಮ್ಮದ್ನ ಕಮಾಂಡರ್, ಮೌಲಾನಾ ಮಸೂದ್ ಅಜರ್ನ ಬಾವಮೈದ. ಮೌಲಾನಾ ಮಸೂದ್ ಅಜರ್ ಸ್ವತಃ ಅರಬ್ಬಿಯಲ್ಲಿ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿ ಇವರ ಸಾವನ್ನು ಖಚಿತಪಡಿಸಿದ. ಬಹವಾಲ್ಪುರದ ಮೌಲಾನಾ ಮಸೂದ್ ಅಜರ್ ನಡೆಸ್ತಾ ಇದ್ದ ಮಸೀದಿಯ ಮರ್ಕಜ್ ಸುಭಾನ್ ಅಲ್ಲಾದ ಉಸ್ತುವಾರಿಯನ್ನ ಈತ ವಹಿಸಿಕೊಂಡಿದ್ದ. ಟೆರರ್ ರಿಕ್ರೂಟ್ಮೆಂಟ್ ಮಾಡ್ತಿದ್ನಂತೆ. ಇನ್ನು ಮೊಹಮ್ಮದ್ ಯೂಸುಫ್ ಅಜರ್, ಜೈಷ್ ಮೊಹಮ್ಮದ್ನ ಇನ್ನೊಬ್ಬ ಲೀಡರ್, ಮೌಲಾನಾ ಮಸೂದ್ ಅಜರ್ನ ಬಾಮೈದ. ವೆಪನ್ಸ್ ಟ್ರೈನಿಂಗ್ನ ಜವಾಬ್ದಾರಿ ಈತನದ್ದಾಗಿತ್ತು. ಇಂಡಿಯನ್ ಏರ್ಲೈನ್ಸ್ ವಿಮಾನ ಹೈಜಾಕ್ನಲ್ಲಿ ದೊಡ್ಡ ಪಾತ್ರ ನಿರ್ವಹಿಸಿದ್ದ. ಖಾಲಿದ್ ಅಲಿಯಾಸ್ ಅಬು ಆಕಾಶ್, ಲಷ್ಕರ್ ಎ ತಯ್ಯಬ, ಜಮ್ಮು ಕಾಶ್ಮೀರದಲ್ಲಿ ಅನೇಕ ಭಯೋತ್ಪಾದಕ ಕೃತ್ಯಗಳನ್ನು ಮಾಡಿದ್ದ. ಅಫ್ಘಾನಿಸ್ತಾನದಿಂದ ವೆಪನ್ಸ್ ಸ್ಮಗಲ್ ಮಾಡಿ ಪಾಕಿಸ್ತಾನಕ್ಕೆ ತಂದು ಪಾಕಿಸ್ತಾನದ ಭಯೋತ್ಪಾದಕರಿಗೆ ಕೊಡ್ತಾ ಇದ್ದ. ಫೈಸಲಾಬಾದ್ನಲ್ಲಿ ಈತನ ಅಂತ್ಯ ಸಂಸ್ಕಾರ ಆಯಿತು with all Pakistani military honours. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಪಾಕಿಸ್ತಾನ ಈತನ ಅಂತ್ಯ ಸಂಸ್ಕಾರ ಮಾಡಿತು. ಖಾಲಿದ್. ಮೊಹಮ್ಮದ್ ಹಸನ್ ಖಾನ್, ಜೈಷ್ ಮೊಹಮ್ಮದ್ನ ಇನ್ನೊಬ್ಬ ಭಯೋತ್ಪಾದಕ ಮೊಹಮ್ಮದ್ ಹಸನ್ ಖಾನ್, ಜೈಷ್ನ ಕಮಾಂಡರ್ ಅಸ್ಗರ್ ಖಾನ್ನ ಮಗ. ಜಮ್ಮು ಕಾಶ್ಮೀರದ ಅನೇಕ ಭಯೋತ್ಪಾದಕ ಕೃತ್ಯಗಳಲ್ಲಿ ಈತನ ನೇರ ಕೈವಾಡ ಇತ್ತು, ನೇರ ಕೈವಾಡ ಇತ್ತು. ಈ ಭಯೋತ್ಪಾದಕರು, ಇಷ್ಟು ಭಯೋತ್ಪಾದಕರನ್ನ, ಪ್ರಮುಖರನ್ನ ಅಂದರೆ those who got military honours by Pakistan, ಇವರನ್ನು ಹೊಡೆದು ಹಾಕುವಲ್ಲಿ ಭಾರತದ ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದೆ. ಇದರಿಂದ ಭಯೋತ್ಪಾದಕ ಸಂಘಟನೆ ಮುಗಿದು ಹೋಗ್ಬಿಡುತ್ತಾ, ಭಯೋತ್ಪಾದನೆ ಮುಗಿದು ಹೋಗ್ಬಿಡುತ್ತಾ ಅನ್ನೋ ಇವರ ಜಾಗಕ್ಕೆ ಹೊಸಬರು ಬರ್ತಾರೆ. ಇದು ನಿರಂತರ ಯುದ್ಧ. ಮಾವೋವಾದಿ ಭಯೋತ್ಪಾದನೆಗೆ 2026 ಮಾರ್ಚ್ 21ಕ್ಕೆ ಇದನ್ನು ಮುಗಿಸ್ಬಿಡ್ತೀವಿ ಅಂತ ಅಮಿತ್ ಶಾ ಹೇಳ್ತಾರೆ. ಈ ಭಯೋತ್ಪಾದನೆಯನ್ನು ಮುಗಿಸೋದಕ್ಕಾಗೋದಿಲ್ಲ.
ಶ್ರೀಲಂಕಾದ LTTE ಭಯೋತ್ಪಾದನೆ ಆರಂಭಕ್ಕೊಂದು ಡೇಟ್ ಇತ್ತು, ಅಂತ್ಯಕ್ಕೂ ಒಂದು ಡೇಟ್ ಇತ್ತು, ಇದಕ್ಕಿಲ್ಲ. ನಾರ್ತ್ ಈಸ್ಟ್ನಲ್ಲಿ ನಡೀತಾ ಇರುವ ಪ್ರತ್ಯೇಕತಾವಾದಿ ಭಯೋತ್ಪಾದನೆ, ಅದಕ್ಕೆ ಆರಂಭಕ್ಕೊಂದು ಕಾರಣ ಒಂದು ಡೇಟ್ ಇರುತ್ತೆ, ಅಂತ್ಯಕ್ಕೂ ಒಂದು ಕಾರಣ ಒಂದು ಡೇಟ್ ಇರುತ್ತೆ, ಇದಕ್ಕಿಲ್ಲ. ಇದೊಂದು ನಿರಂತರ ಯುದ್ಧ, ಬಡದಾಡ್ತಾನೇ ಇರಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.